Hi hello friends, ಎಲ್ರಿಗೂ ನಮಸ್ಕಾರ. Shilpa Vlogs in Chitradurga ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ನಾನು ನನ್ನ ವ್ಲಾಗ್ನ ಟೈಮ್ ಆಗಿದೆ ನಾಲ್ಕು ಮುಕ್ಕಾಲು, ಇವಾಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಯಾಕಂದರೆ ಇವತ್ತು ಗುರುವಾರ, ಮೊದಲನೇ ಗುರುವಾರ ರಾಯರ ಪೂಜೆ ಮಾಡೋಣ. ಎಲ್ಲ ಕಸ ಗುಡಿಸ್ತಾ ಇದ್ದೀನಿ. ಟೈಮ್ ತೋರಿಸ್ತೀನಿ. ಟೈಮ್ ನೋಡಿ, ಇವಾಗ ನಾಲ್ಕು ಮುಕ್ಕಾಲಾಗಿದೆ.
ಅಡುಗೆ ಮನೆಯೆಲ್ಲ ಫ್ರೆಂಡ್ಸ್ ರಾತ್ರಿಯೇ ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಶೆಲ್ಫೆಲ್ಲ ಒರೆಸಿದ್ದೆ. ಇವಾಗ ಎಲ್ಲ ಕಸ ಗುಡಿಸ್ಕೊಂಡು ಬಂದಿದ್ದೀನಿ ಆಲ್ರೆಡಿ ರೂಮಲ್ಲೆಲ್ಲ. ಇವಾಗ ಹಾಲು ಕಸ ಗುಡಿಸ್ತಾ ಇದ್ದೀನಿ. ಎಷ್ಟು ಬೇಗ ಟೈಮ್ ಆಗ್ತಿದೆ ಅಂತಲೇ ಗೊತ್ತಾಗ್ತಿಲ್ಲ. ಮೊದಲು ಒಳಗಡೆ ಕಸ ಎಲ್ಲ ಗುಡಿಸ್ಕೊಂಡ್ಬಿಟ್ಟು ನೆಲ ಒರೆಸಿ ಆಮೇಲೆ ಹೊರಗಡೆ ಹೋಗಿ ಕಸ ಎಲ್ಲ ಗುಡಿಸ್ಬಿಟ್ಟು ಬಾಗಿಲೆಲ್ಲ ತೊಳೆದು ರಂಗೋಲೆ ಹಾಕಿ ಬಂದಿದ್ದೀನಿ. ನೋಡಿ, ಒಂದು ಪುಟ್ಟ ರಂಗೋಲೆ ಹಾಕಿದ್ದೀನಿ.
ಹೋಗಬೇಕು. ಇಷ್ಟವರೆಗೂ ಕಸ ಎಲ್ಲ ಗುಡಿಸ್ಬಿಟ್ಟು ನೆಲ ಒರೆಸಿ ಹೊರಗಡೆ ಎಲ್ಲ ಕ್ಲೀನ್ ಮಾಡಿ ರಂಗೋಲಿ ಕೂಡ ಹಾಕಿ ಬಂದೆ. ಈಗ ಸ್ನಾನ ಮಾಡಿ ಬಂದು ಪೂಜೆಗೆ ಜೋಡಿಸ್ಕೋಬೇಕು. ಮತ್ತೆ ಸಿಗ್ತೀನಿ.
ಫ್ರೆಂಡ್ಸ್, ದೇವ್ರ ಮನೆಯೆಲ್ಲ ಫುಲ್ಲು ಕ್ಲೀನ್ ಮಾಡಿಕೊಂಡು ದೇವರು ಎಲ್ಲ ತೊಳೆದ್ಬಿಟ್ಟು ದೀಪ ಎಲ್ಲ ತೊಳೆದು ಪೂಜೆ ಕೂಡ ಮಾಡಿದೆ. ಇಲ್ಲೇ ರಾಘವೇಂದ್ರ ಸ್ವಾಮಿ ಫೋಟೋ ದಿನ ಇಲ್ಲೇ ಇಟ್ಟು ಪೂಜೆ ಮಾಡ್ತಿದ್ದೆ ನಾನು ಇಷ್ಟು ದಿನ. ಆದರೆ ಗುರು ಗುರುವಾರ ಏನು ಮಾಡ್ತಾ ಇರಲಿಲ್ಲ, ನಮ್ಮ ವಾರದ ದಿನ ಹಾಗೆ ಡೈಲಿ ದೀಪ ಅಷ್ಟೇ ಹಚ್ಚುತ್ತಿದ್ದೆ. ಇವತ್ತು ಎಲ್ಲದನ್ನು ತೊಳೆದ್ಬಿಟ್ಟು ನೀಟಾಗಿ ಪೂಜೆ ಮಾಡಿದ್ದೀನಿ. ಇವತ್ತಿಂದ ನಾನು ಗುರುವಾರ ದಿನ ನಾನ್ ವೆಜ್ ಎಲ್ಲ ತಿನ್ನೋದನ್ನು ಬಿಡ್ತಾ ಇದ್ದೀನಿ. ಹಾಗೆ ಇವತ್ತಿಂದ ಗುರುವಾರ ರಾಘವೇಂದ್ರ ಪೂಜೆಗೆ ಸ್ವಾಮಿಗೆ ಪೂಜೆನ ಸ್ಟಾರ್ಟ್ ಮಾಡಿದ್ದೀನಿ. ಇದು ಮೊದಲನೇ ವಾರ. ಮೊದಲು ಏಳು ವಾರ ಪೂಜೆ ಮಾಡೋಣ ಅಂದ್ಕೊಂಡಿದ್ದೀನಿ. ಸ್ಟಾರ್ಟ್ ಮಾಡಿದ್ದೀನಿ ಇವತ್ತಿಂದ. ರಾಘವೇಂದ್ರ ಸ್ವಾಮಿ ಅನುಗ್ರಹ ಸಿಕ್ಕೇ ಸಿಗುತ್ತೆ ಅಂತ ನಂಬಿದ್ದೀನಿ. ಹಾಗಾಗಿ ಇವತ್ತಿಂದ ಪೂಜೆನ ಸ್ಟಾರ್ಟ್ ಮಾಡಿದ್ದೀನಿ.
ಫ್ರೆಂಡ್ಸ್, ಇವಾಗ ಜಸ್ಟ್ ಪೂಜೆ ಮುಗೀತು. ನಾಲ್ಕೂವರೆಗೆ ಎದ್ದಿದ್ದು ನಾನು. ಪೂಜೆ ಏಳುವರೆ ಆಯಿತು ಪೂಜೆ ಮುಗಿಯೋಷ್ಟೊತ್ತಿಗೆ. ಎಲ್ಲ ಪೂಜೆ ಮುಗ್ದಿದೆ. ಇವಾಗ ಸ್ಕೂಲಿಗೆ ಬೇರೆ ಟೈಮ್ ಆಗಿದೆ, ತಿಂಡಿ ಮಾಡಬೇಕು. ಮತ್ತು ಆಮೇಲೆ ಸಿಗ್ತೀನಿ.
ಫ್ರೆಂಡ್ಸ್, ನಾನು ಬಟಾಣಿ ಕಾಳನ್ನ ನೆನೆ ಹಾಕಿದ್ದೆ, ಅದನ್ನೆಲ್ಲ ನೀರೆಲ್ಲ ತೆಗಿತಿದ್ದೆ. ಟಿಫನ್ಗೆ ನಾನಿವತ್ತು ಪಲಾವ್ ಮಾಡ್ತಾಯಿದ್ದೀನಿ, ಅದಕ್ಕೋಸ್ಕರ ಬೇಗ ಬೇಗ ರೆಡಿ ಮಾಡ್ಕೊಳ್ಬೇಕು. ಹಾಗೆ ನೈವೇದ್ಯಕ್ಕೆ ನಾನು ಬಾಳೆಹಣ್ಣು ಮತ್ತು ರಸಾಯನನ ಇಟ್ಟಿದ್ದೆ. ಪೂಜೆ ಎಲ್ಲ ಚೆನ್ನಾಗಿ ಮಾಡಿದೆ, ಮುಗಿಸಿದ್ದೀನಿ. ಮನಸ್ಸಿಗೇನೋ ಒಂಥರ ಸಮಾಧಾನ ಆಯಿತು. ಹಾಗೆ ನಾನು ರಾಘವೇಂದ್ರ ಸ್ವಾಮಿ ಹಾಡನ್ನ ಹಾಕ್ಬಿಟ್ಟು ಇಟ್ಟು ಅಡ್ವರ್ಟೈಸ್ಮೆಂಟ್ಸ್ ತುಂಬ ಬರ್ತಿತ್ತು, ಅದನ್ನೆಲ್ಲ ಸ್ಕಿಪ್ ಮಾಡಿ ಮಾಡಿ ಹಾಡನ್ನ ಹಾಕಿ ಕೇಳಿಸ್ಕೊಳ್ತಾ ಟಿಫನ್ನ ರೆಡಿ ಮಾಡ್ತಿದ್ದೀನಿ. ಸಾನು ಕೂಡ ರೆಡಿ ಆಗೋಕ್ಕೆ ಹೋಗಿದ್ದಾಳೆ. ಹಾಗೆ ಹೊಸಬ್ರು ಯಾರಾದರೂ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಬಟನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾನು ಹಾಕುವಂಥ ವಿಡಿಯೋ ನೋಟಿಫಿಕೇಷನ್ ಮೊದಲು ನಿಮಗೆ ಬರುತ್ತೆ, ಮೊದಲು ನೀವೇ ನನ್ನ ವಿಡಿಯೋನ ನೋಡ್ಬೋದು.
ನಾನು ಆಲ್ರೆಡಿ ಮಸಾಲೆನ ರುಬ್ಬಿಟ್ಕೊಂಡಿದ್ದೀನಿ. ಇವಾಗ ತರಕಾರಿಗಳನ್ನೆಲ್ಲ ಕಟ್ ಮಾಡ್ತಾಯಿದ್ದೀನಿ. ಪಲಾವ್ಗೆ ಕ್ಯಾರೆಟ್, ಬೀನ್ಸ್, ಆಲೂಗಡ್ಡೆ ಎಲ್ಲ ಹೆಚ್ಕೊಳ್ತಿದ್ದೀನಿ. ಹಾಗೆ ಅಲ್ಲಿ ಸಾನು ಮಾತಾಡ್ತಿದ್ಲು, ಅವಳ ಜೊತೆ ಮಾತಾಡಿಕೊಂಡು ನಾನು ಅವಳಿಗೆ ಬೇಗ ರೆಡಿಯಾಗೋಗು ಅಂತ ಹೇಳ್ತಿದ್ದೆ. ರೆಡಿಯಾಗೋಕೆ ಹೋಗಿದ್ಲು ಅವಳು. ಟಿಫನ್ನ ಮಾಡ್ತಿದ್ದೀನಿ. ಹಾಗೆ ಪಲಾವ್ ಮಾಡಿಕೊಂಡು ಮೊಸರು ಬಜ್ಜಿ ಕೂಡ ಮಾಡಬೇಕು. ಎಲ್ಲ ಹೆಚ್ಕೊಂಡಾಯಿತು, ಮಸಾಲೆ ಕೂಡ ರುಬ್ಕೊಂಡಾಯಿತು. ಇವಾಗ ಒಗ್ಗರಣೆ ಹಾಕಿದರೆ ಆಯಿತು. ಒಗ್ಗರಣೆ ಹಾಕೋಣ ಅಂತ. ಹಾಗೆ ಬಿಸಿನೀರು ಕೂಡ ಕಾಯಿಸಿಟ್ಟಿದ್ದೀನಿ, ಹಾಲು ಕೂಡ ಬಿಸಿ ಮಾಡಿಟ್ಟಿದ್ದೀನಿ. ಹಾಗೆ ಪಲಾವ್ಗೆ ಒಗ್ಗರಣೆ ಹಾಕೋದಕ್ಕೆ ಪಲಾವ್ ಎಲೆ ತಗೊಳ್ತಿದ್ದೆ. ಬಿರಿಯಾನಿಗೆ, ಟೊಮೊಟೊ ಬಾತಿಗೆ ಎಲ್ಲದಕ್ಕೂ ಪಲಾವ್ ಎಲೆ ಹಾಕಿದರೆ ಚೆನ್ನಾಗಿರುತ್ತೆ. ರೈಸ್ ಐಟಮ್ಗೆಲ್ಲ ಟೊಮೊಟೊ ಬಾತ್ಗೆ ಹಾಕ್ಬೋದು, ಬಿರಿಯಾನಿಗೆ ಹಾಕ್ಬೋದು, ಪಲಾವ್ಗೆ ಹಾಕ್ಬೋದು, ಚೆನ್ನಾಗಿರುತ್ತೆ. ಫ್ರೆಂಡ್ಸ್, ಪಟಾಕಿ ಹೊಡಿತಿದ್ದಾರೆ. ವಾಯ್ಸ್ ಆವಾಗಲಿಂದ ಕೊಡೋಕೆ ನೋಡಿದ್ರು ಆವಾಗಲಿಂದನೂ ಪಟಾಕಿ ಸೌಂಡ್ ಬರ್ತಾನೆ ಇತ್ತು. ಅವರು ಇನ್ನೂ ಹೊಡೆಯೋದು ಕಮ್ಮಿನೇ ಮಾಡಿರಲಿಲ್ಲ, ಅದಕ್ಕೋಸ್ಕರ ಅದರಲ್ಲೇ ವಾಯ್ಸ್ ಕೊಡ್ತಾಯಿದ್ದೀನಿ. ಅಕ್ಕಿನ ಆರಿಸ್ತೀನಿ. ಇದರಲ್ಲಿ ಏನು ಅಕ್ಕಿಲಿ ಏನು ಇರೋದಿಲ್ಲ, ಆದರೂ ಒಂದು ಸಲ ಆರಿಸ್ಕೊಂಡು ಹಾಕ್ತಾಯಿದ್ದೀನಿ. ಅಕ್ಕಿನ ಚೆನ್ನಾಗಿ ಒಂದೆರಡು ಸಲ ವಾಶ್ ಮಾಡಿಬಿಟ್ಟು ಪಲಾವ್ಗೆ ಹಾಕಿ ಕುಕ್ಕರ್ ವಿಷಲ್ ಹಾಕ್ಸ್ಬಿಟ್ರೆ ಪಲಾವ್ ರೆಡಿ ಆಗುತ್ತೆ. ಫ್ರೆಂಡ್ಸ್, ಇವಾಗ ಎಲ್ಲ ಶೆಲ್ಫ್ನ ಹಂಗಂಗೆ ಒರೆಸ್ತಾ ಇರ್ತೀನಿ ನಾನು, ಅವಾಗ ಆವಾಗಲೇ ಎಲ್ಲ ತೆಗಿತಾ ಇರ್ತೀನಿ. ಇವಾಗ ಸಂಜೆ ಮತ್ತೆ ವ್ಲಾಗ್ನ ಸ್ಟಾರ್ಟ್ ಮಾಡಿರೋದು. ಮಧ್ಯಾಹ್ನ ಏನು ಮಾಡಲಿಲ್ಲ ನಾನು. ಮಧ್ಯಾಹ್ನ ಅಡುಗೆಗೆ ಸೊಪ್ಪು ಸಾರು ಮತ್ತು ಅನ್ನ ಮಾಡಿದ್ದೆ. ಅಡುಗೆ ಎಲ್ಲ ಮಾಡಿಬಿಟ್ಟು ಅದು ಇದು ಕೆಲಸ ಎಲ್ಲ ಇತ್ತು, ಅದನ್ನೆಲ್ಲ ಮುಗಿಸಿ ಮತ್ತೆ ಸ್ವಲ್ಪ ಹೊತ್ತು ಮಲಗಿದ್ದೆ. ಅದಾದಮೇಲೆ ಮತ್ತೆ ವ್ಲಾಗ್ನ ಸಂಜೆ ಕಂಟಿನ್ಯೂ ಮಾಡ್ತಿದ್ದೀನಿ. ಬಟ್ಟೆಗಳಿತ್ತು ತೊಗೊಂಬಂದು ಬಟ್ಟೆ ಎಲ್ಲ ಹಾಕಿ ಇವಾಗ ಬಟ್ಟೆನೆಲ್ಲ ಎತ್ಕೊಬಂದು ಮಡಚ್ತಾ ಇದ್ದೀನಿ. ಟಿ ವಿ ನೋಡ್ತಾ ನೋಡ್ತಾ ಆಲ್ಮೋಸ್ಟ್ ಜಾಸ್ತಿ ನಾನು ಬಟ್ಟೆನ ಮಡಚೋದು. ಟಿ ವಿ ನೋಡಿಕೊಂಡು ಬಟ್ಟೆ ಮಡಚ್ತಾ ಕೂರ್ತಿರ್ತೀನಿ. ಹಾಗೆ ಏನಾದರೂ ಕಾಳುಗಳು ಅದೆಲ್ಲ ಸುಲಿಬೇಕು ಅಂದರೆ ಅದು ಕೂಡ ಟಿ ವಿ ನೋಡ್ಕೊಂಡು ಸುಲಿತಾ ಇರ್ತೀನಿ.
ತುಂಬ ಬಟ್ಟೆ ಇತ್ತು ಫ್ರೆಂಡ್ಸ್, ಎಲ್ಲ ನಿನ್ನೆ ಮಡಚಿಟ್ಟಿದ್ದೆ. ಇವತ್ತು ನಿನ್ನೆ ಒಣಗಾಕಿರೋದಷ್ಟೇ ಇತ್ತು, ಅದನ್ನಷ್ಟೇ ತಂದು ಮಡಚಿ ಇಡ್ತಾಯಿದ್ದೀನಿ. ತೊಳೆದು ತೊಳೆದು ಆ ಕಡೆ ರೂಮಲ್ಲಿ ಹಾಕ್ಬಿಟ್ಟಿದ್ದೆ, ನಿನ್ನೆ ಎಲ್ಲ ಎತ್ಕೊಬಂದು ಮಡಚಿಟ್ಟೆ. ಇವಾಗ ಬಟ್ಟೆ ಎಲ್ಲ ಮಡಚಿಟ್ಟಾದಮೇಲೆ ತೊಗರಿ ಕಾಳಿತ್ತು, ಅದನ್ನು ಸುಲಿಯೋಣ, ಸಂಜೆಗೆ ಏನಾದರೂ ಪಲ್ಯ ಏನಾದರೂ ಮಾಡೋಣ ಅಂತ ಸುಲಿತಾ ಇದ್ದೀನಿ. ನಿನ್ನೆ ಅರ್ಧ ಸುಲಿದ್ಬಿಟ್ಟು ಸಾಂಬಾರು ಮಾಡಿದ್ದೆ, ಇವತ್ತು ಸಂಜೆಗೆ ಪಲ್ಯ ಮಾಡಿದ್ರೆ ಆಗುತ್ತೆ ಅಂತ ಸುಲ್ಕೊಂಡು ಟಿ ವಿ ನೋಡ್ಕೊಂಡು ಕೂತಿದ್ದೀನಿ. ಫ್ರೆಂಡ್ಸ್, ಈ ವ್ಲಾಗು ಗುರುವಾರದ್ದು, ಮತ್ತು ಶುಕ್ರವಾರ ವ್ಲಾಗ್ ಮಾಡಿಲ್ಲ ನಾನು. ಇವತ್ತು ಶನಿವಾರ, ಇವತ್ತಿನ ವ್ಲಾಗು ಎರಡು ಟೂ ಡೇಸ್ ವ್ಲಾಗ್ನ ಅಪ್ಲೋಡ್ ಮಾಡ್ತಿದ್ದೀನಿ. ನಿನ್ನೆ ನಾನು ಮದುವೆಗೆ ಹೋಗಿದ್ದೆ, ಬರೋದನ್ನೇ ಸಂಜೆ ಆಯಿತು. ಅಲ್ಲಿ ವೀಡಿಯೋ ಎಲ್ಲ ಏನು ಮಾಡ್ಕೊಳ್ಳೋಕೆ ಹೋಗಿಲ್ಲ ನಾನು. ನಮ್ಮ ರಿಲೇಟಿವ್ಸ್ ಮದುವೆ ಇತ್ತು, ಅಲ್ಲಿಗೆ ಹೋಗಿದ್ದೆ. ಅಲ್ಲಿಂದ ಬಂದಿದ್ದೆ ನಾವು ಸಂಜೆ. ಹೊಳಲ್ಕೆರೆಯಲ್ಲಿ ಮದುವೆ ಇತ್ತು, ಅಲ್ಲಿಗೆ ಹೋಗಿದ್ದೆ. ಬಂದಿದ್ದು ತುಂಬ ಲೇಟ್ ಆಯಿತು. ಬಂದಮೇಲೆ ಅದು ಇದು ಕೆಲಸ ಎಲ್ಲ ಇರುತ್ತಲ್ಲ, ಹಾಗಾಗಿ ವ್ಲಾಗ್ ಮಾಡಿಲ್ಲ. ನಿನ್ನೆ ಅಂತೂ ಫುಲ್ಲು ಸ್ವಲ್ಪನೂ ವ್ಲಾಗ್ ಮಾಡಿಲ್ಲ. ಇದು ಗುರುವಾರದ ಮತ್ತು ಸಂಜೆ, ಅವತ್ತಿನ ದಿನ ಸಂಜೆದೇನೆ ವ್ಲಾಗು. ದೇವ್ರ ದೀಪ ಹಚ್ಚುತ್ತಾ ಇದ್ದೀನಿ ಸಂಜೆಗೆ. ನೋಡೋಣ, ಆದರೆ ಮತ್ತೆ ಆಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಎಷ್ಟು ಮಾಡಿದ್ದೀನಿ ವಿಡಿಯೋ ಅಂತ ನನಗೂ ಸರಿಯಾಗಿ ನೆನಪಿಲ್ಲ. ಅದಾದಮೇಲೆ ನೆಕ್ಸ್ಟು ಶನಿವಾರದ ವ್ಲಾಗ್ನ ಇದ್ರ ಜೊತೆಗೇ ಹಾಕ್ತಿದ್ದೀನಿ. ಟೂ ಡೇಸ್ ವ್ಲಾಗ್ನು ಇದರಲ್ಲೇ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಹಾಗೆ ಫ್ರೆಂಡ್ಸ್, ಇದು ವಿಡಿಯೋದಲ್ಲಿ ಎಡಗೈಯಲ್ಲಿ ಪೂಜೆ ಮಾಡ್ತಾ ಇರೋ ಥರ ಬರುತ್ತೆ. ನಾನು ಪದೇ ಪದೇ ಹೇಳ್ತಿರ್ತೀನಿ, ಯಾಕೆಂದರೆ ನನ್ನ ಫ್ರೆಂಡ್ಸು ಎಲ್ಲ ಸಿಕ್ತವರು ಎಲ್ಲ ಕೇಳ್ತಿರ್ತೀರ, ಅದಕ್ಕೋಸ್ಕರ. ಕ್ಯಾಮ್ರಾನ ಶೆಲ್ಫಿ ಮೋಡ್ಗೆ ಹಾಕಿ ಟ್ರೈಪೋಡ್ಗೆ ಹಾಕಿದಾಗ ಅದು ಎಡಗೈಯಲ್ಲಿ ಪೂಜೆ ಮಾಡದೇ ಇರೋ ಥರ, ಮಾಡ್ತಾ ಇರೋ ಥರ, ಹಾಗೆ ಕೆಲಸ ಎಲ್ಲ ಮಾಡ್ತಾ ಇರೋ ಥರ ಕಾಣಿಸುತ್ತೆ. ನಾನು ಬಲಗೈಯಲ್ಲೇ ಮಾಡ್ತಾ ಇರೋದು, ಅದಕ್ಕೋಸ್ಕರ ನಾನು ಪದೇ ಪದೇ ಹೇಳ್ತಾ ಇರ್ತೀನಿ ಎಲ್ಲ ವ್ಲಾಗಲ್ಲೂ. ಈಗ ಪೂಜೆ ಎಲ್ಲ ಮಾಡಾಯಿತು, ಲಾಸ್ಟಲ್ಲಿ ಧೂಪ ಹಚ್ಚಿಡೋಣ ಅಂತ ಧೂಪ ಹಚ್ಚಿಡ್ತಿದ್ದೀನಿ. ಫ್ರೆಂಡ್ಸ್, ಗುರುವಾರದ ವ್ಲಾಗ್ನ ಅಲ್ಲಿಗೆ ಸ್ಟಾಪ್ ಮಾಡಿದ್ದೀನಿ, ಮತ್ತು ವ್ಲಾಗ್ ಅಂತ ಏನೂ ಮಾಡಿಲ್ಲ. ಶುಕ್ರವಾರ ನಿನ್ನೆ ಮದುವೆಗೆಲ್ಲ ಹೋಗಿದ್ದೆ, ಅಲ್ಲೂ ಕೂಡ ವ್ಲಾಗ್ ಮಾಡ್ಕೊಳಕ್ಕಾಗಿಲ್ಲ. ಬಂದಿದ್ದು ಕೂಡ ತುಂಬ ಲೇಟ್ ಆಯಿತು, ಅದಕ್ಕೋಸ್ಕರ ವ್ಲಾಗ್ ಮಾಡಿಲ್ಲ. ಇದು ಶನಿವಾರ, ಟೈಮ್ ಆಗಿದೆ ಒಂಬತ್ತು ಗಂಟೆ. ಇವಾಗ ನಾವು ದೇವಸ್ಥಾನಕ್ಕೆ ಹೊರಟಿದ್ದೀವಿ. ಯಾವ ದೇವಸ್ಥಾನಕ್ಕೆ ಅಂದರೆ ದಾಸರಹಳ್ಳಿಯಲ್ಲಿ ರಂಗನಾಥ ಸ್ವಾಮಿ ದೇವಸ್ಥಾನ ಇದೆ, ಅಲ್ಲಿಗೆ ಹೋಗಿ ಬರೋಣ ಅಂತ ಹೊರಟಿದ್ದೀವಿ. ನಾನು ಕೂಡ ಫಸ್ಟ್ ಟೈಮ್ ಹೋಗ್ತಾ ಇರೋದು ದೇವಸ್ಥಾನಕ್ಕೆ. ಬನ್ನಿ ಯಾವ ರೀತಿಯಾಗಿದೆ ಅಂತ ತೋರಿಸ್ತೀನಿ. ಜಾಸ್ತಿ ಎಲ್ಲ ವೀಡಿಯೋ ಮಾಡ್ಕೊಂಡಿಲ್ಲ, ಸೊ ಸ್ವಲ್ಪ ವೀಡಿಯೋ ಮಾಡ್ಕೊಂಡಿದ್ದೀನಿ, ಅದನ್ನೇ ನಿಮ್ಮ ಜೊತೆಗೆ ಶೇರ್ ಮಾಡ್ತಾಯಿದ್ದೀನಿ. ದಾಸರಹಳ್ಳಿಗೆ ಬಂದ್ಬಿಟ್ಟು ಅಲ್ಲಿಂದ ಸ್ವಲ್ಪ ದೂರ ಹೋಗಬೇಕು ಫ್ರೆಂಡ್ಸ್. ರೋಡು ಅಷ್ಟೇನು ಸರಿಯಾಗಿಲ್ಲ. ಮುಂದೆ ದೇವಸ್ಥಾನಕ್ಕೆ ಹೋಗೋದಿಲ್ಲಿ ಸ್ವಲ್ಪ ರೋಡೆಲ್ಲ ಹಾಳಾಗಿದೆ. ಇನ್ನೊಂದು ಸ್ವಲ್ಪ ದೂರ ಇದೆ ಅಷ್ಟೇ ದೇವಸ್ಥಾನ.
ರಂಗನಾಥ ಸ್ವಾಮಿ ದೇವಸ್ಥಾನ ಫ್ರೆಂಡ್ಸ್. ನಾನು ಫಸ್ಟ್ ಟೈಮ್ ಬರ್ತಿರೋದು. ನಾನು ಈ ದೇವಸ್ಥಾನಕ್ಕೆ ಯಾವತ್ತೂ ಬಂದೇ ಇಲ್ಲ, ಇದೇ ಮೊದಲನೇ ಸಾರಿ ಫ್ರೆಂಡ್ಸ್. ಬಂತು ದೇವಸ್ಥಾನ ನೋಡಿ, ಇದೇ ದೇವಸ್ಥಾನ. ಎಲ್ಲ ರೆಡಿ ಮಾಡ್ತಾ ಇದ್ದಾರೆ, ದೇವಸ್ಥಾನ ಎಲ್ಲ ಕಟ್ತಾ ಇದ್ದಾರೆ, ನೋಡ್ಬೋದು ನೀವು ನೀವಿಲ್ಲಿ. ನಾನು ಇಲ್ಲೂ ಕೂಡ ಜಾಸ್ತಿ ವೀಡಿಯೋ ಮಾಡ್ಕೊಂಡಿಲ್ಲ, ಚೂಚೂರು ವೀಡಿಯೋ ಮಾಡ್ಕೊಂಡಿದ್ದೆ, ಅದನ್ನೇ ಆ್ಯಡ್ ಮಾಡಿದ್ದೀನಿ. ಹಾಗೆ ದೇವ್ರದ್ದು ಕೂಡ ವೀಡಿಯೋ ಮಾಡ್ಕೊಂಡಿದ್ದೀನಿ, ಅದನ್ನು ಕ್ಲಿಪ್ಪಿಂಗ್ಸ್ ಆ್ಯಡ್ ಮಾಡ್ತೀನಿ. ಜನ ಬರ್ತಾನೆ ಇದ್ದರು ಫ್ರೆಂಡ್ಸ್ ಇಲ್ಲಿ. ನೋಡಿ, ಇದೇ ರಂಗನಾಥ ಸ್ವಾಮಿ. ಇಲ್ಲಿ ಹಣ್ಣು ಕಾಯೆಲ್ಲ ಮಾಡಿಸ್ಕೊಂಡು ಬಂದ್ವಿ ನಾವು, ಮತ್ತೆ ವಾಪಸ್ ಹೊರಟ್ವಿ. ದರ್ಶನ ಚೆನ್ನಾಗಾಯಿತು, ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ಹೊರಟ್ವಿ. ಹೀಗೆ ಹೋಗ್ಬೇಕಾದ್ರೆ ಮತ್ತೆ ಹೊಳಲ್ಕೆರೆಗೆ ಗಣಪತಿ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಅಂದ್ಕೊಂಡ್ವಿ, ಅಲ್ಲಿಗೆ ಹೊರಟಿದ್ದೀವಿ ನಾವು. ಹಾಗೆ ಇಲ್ಲಿ ಮನೆ ಮುಂದೆಲ್ಲ ಶೋಗೆ ಹಾಕೋದಕ್ಕೆ ಈ ಥರ ಗಿಡ ಇದ್ದರೆ ಚೆನ್ನಾಗಿರುತ್ತೆ ನೋಡಿ ಫ್ರೆಂಡ್ಸ್. ಅದೇ ರೋಡಲ್ಲೇ ಎಷ್ಟು ಚೆನ್ನಾಗಿ ಬಿಟ್ಟಿದೆ ವೈಟ್ ಕಲರ್ ಫ್ಲವರ್ಸು, ತುಂಬ ಇಷ್ಟ ಆಯಿತು ನನಗೆ ಆ ಗಿಡ. ಈಗ ನಾವು ಹೊಳಲ್ಕೆರೆಗೆ ಹೋಗ್ತೀವಿ, ಯಾಕಂದರೆ ಹೊಳಲ್ಕೆರೆಗೆ ಹೋಗಿ ಗಣಪತಿ ದೇವಸ್ಥಾನಕ್ಕೆ ಹಣ್ಣು ಕಾಯಿ ಮಾಡಿಸ್ಕೊಂಬರೋಣ ಅಂತ ಅಲ್ಲಿಗೂ ಕೂಡ ಹೊರಟಿದ್ದೀವಿ. ಇವತ್ತು ಹೊರಡೋ ಪ್ಲ್ಯಾನೇ ಇರಲಿಲ್ಲ ಯಾವ ದೇವಸ್ಥಾನಕ್ಕೂ, ಇದಕ್ಕಿದ್ದಾಗೆ ಸಡನ್ನಾಗಿ ಪ್ಲ್ಯಾನ್ ಆಯಿತು. ಬೇಗ ಬೇಗ ಎಲ್ಲ ಕೆಲಸ ಮುಗಿಸ್ಕೊಂಡು ಪೂಜೆ ಎಲ್ಲ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಬಂದ್ವಿ. ಅಲ್ಲಿಂದ ಹೋಗ್ಬೇಕಾದ್ರೆ ಇನ್ನೇನು ಹೊಳಲ್ಕೆರೆಗೆ ಹೋಗ್ಬಿಟ್ಟು ಗಣಪತಿಗೆ ಹೋಗಿ ಬರೋಣ ಅಂತ ಹೊರಟಿದ್ದೀವಿ. ಇನ್ನೊಂದು ಸ್ವಲ್ಪ ದೂರ ಇದೆ ದೇವಸ್ಥಾನ. ಹಾಗೆ ಹೊಳಲ್ಕೆರೆ ಗಣಪತಿ ದೇವಸ್ಥಾನಕ್ಕೆ ಯಾರೆಲ್ಲ ಬಂದಿದ್ದೀರಾ ನನಗೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ಇದೆ ಹೊಣ ಹೊಳಲ್ಕೆರೆ ಗಣಪತಿ ದೇವಸ್ಥಾನ. ತುಂಬ ದೂರ ದೂರಿಂದ ಎಲ್ಲ ಬರ್ತಾರೆ ಫ್ರೆಂಡ್ಸ್ ಇಲ್ಲಿಗೆ. ಜಡೆ ಮಹಾಗಣಪತಿ ಇದು ಹೊಳಲ್ಕೆರೆಯಲ್ಲಿ. ಬಯಲು ಗಣಪತಿ ಅಂತಾರೆ, ಜಡ ಜಡೆ ಮನ್ ಮಹಾಗಣಪತಿ ಅಂತಾರೆ. ಹಿಂದ್ಗಡೆ ಜಡೆ ಕೂಡ ಇದೆ. ಆಲ್ರೆಡಿ ನಾನು ಒಂದು ಸಲ ಈ ದೇವಸ್ಥಾನ ವಿಶೇಷತೆ ಎಲ್ಲ ಇವಾಗ ಇದ್ದಾರಲ್ಲ ಭಟ್ರು ಅವ್ರ ಹತ್ರನೇ ಹೇಳಿಸಿ ವೀಡಿಯೋ ಮಾಡಿದ್ದೀನಿ. ಅದಕ್ಕೋಸ್ಕರ ಈ ಸಲ ಹಾಗೆ ವಿಡಿಯೋ ಮಾಡಿಕೊಂಡೆ. ಪೂಜೆ ಎಲ್ಲ ಮುಗಿಸ್ಕೊಂಡು ಹಣ್ಣುಕಾಯಿ ಎಲ್ಲ ಮಾಡಿಸ್ಕೊಂಡ್ವಿ. ಆ ದೇವಸ್ಥಾನದಲ್ಲೂ ದರ್ಶನ ಚೆನ್ನಾಗಾಯಿತು, ಈ ದೇವಸ್ಥಾನದಲ್ಲೂ ಕೂಡ ದರ್ಶನ ಚೆನ್ನಾಗಾಯಿತು. ಅಲ್ಲೆಲ್ಲ ಪೂಜೆ ಮುಗಿಸ್ಕೊಂಡು ಮನೆಗೆ ಹೊರಟ್ವಿ ನಾವು.
ಹಾಗೆ ಹೋಗಬೇಕಾದ್ರೆ ಒಂದೆರಡು ಹಣಿ ಹನಿ ಯಾವುದೋ ಊರ ಹತ್ರ ಮಳೆ ಬರೋ ಥರ ಅನ್ನಿಸ್ತು. ವಾತಾವರಣ ಅಂತೂ ಫುಲ್ ಮೋಡ ಇದೆ.
ಫ್ರೆಂಡ್ಸ್, ಇವಾಗ ಜಸ್ಟ್ ಮನೆಗೆ ಬಂದ್ವಿ. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.